Shri Hathayogi Pattina Souharda ಸಹಕಾರಿ ಸಂಘದ ವಾರ್ಷಿಕ ಸಾಮಾನ್ಯ ಸಭೆಯ ಕಾರ್ಯಕ್ರಮ ನಡೆಯಿತು. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ನೆರೆಗಲ್ ಪಟ್ಟಣದಲ್ಲಿ ಇಂದು ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಶ್ರೀ ಹಠಯೋಗಿ ಪತ್ತಿನ ಸೌಹಾರ್ದ ಸಹಕಾರಿ ಸಂಘದ ವಾರ್ಷಿಕ ಸಾಮಾನ್ಯ ಸಭೆಯ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ಶ್ರೀ ಎಂ ಎ ಹಿರೇವಡೆಯರ್ ಗುರುಗಳು ಅಧ್ಯಕ್ಷ ಸ್ಥಾನ ವಹಿಸಿದ್ರು. ಅತಿಥಿಗಳಾಗಿ ಶ್ರೀ ಸಂಗನಾಳ ನಿವೃತ್ತ ಶಿಕ್ಷಕರು ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಗಂಗಮ್ಮ ನಾಯ್ಕರ್ ಅಭಿವೃದ್ಧಿ ಅಧಿಕಾರಿ ಗದಗ್ ಇವರು ವಹಿಸಿದ್ರು. ವಾರ್ಷಿಕ ವರದಿ ಸಂಜನಾ ಪಾಟೀಲ್ ಅವರು ನೆರವೇರಿಸಿದ್ರು. ನಿರೂಪಣೆ ಶ್ರೀ ಬಸವರಾಜ್ ಜೋಳದ್ ಇವರು ನಿರೂಪಿಸಿದ್ರು. ಸ್ವಾಗತ ಶ್ರೀ ಎಚ್ ಕೆ ಜೋಗಿ ನಿವೃತ್ತ ಶಿಕ್ಷಕರು ಸ್ವಾಗತಿಸಿದರು. ಪ್ರಾರ್ಥನೆ ಕುಮಾರಿ ಸೃಷ್ಟಿ ಹಾಗೂ ಸಾಕ್ಷಿ ಹಡಪದ್ ಮಕ್ಕಳು ಪ್ರಾರ್ಥಿಸಿದರು. ಶ್ರೀ ಸಂಗನಾಳ ನಿವೃತ್ತ ಮುಖ್ಯೋಪಾಧ್ಯಾಯ ಅವರಿಂದ ಅನಿಸಿಕೆ ಅಭಿಪ್ರಾಯಗಳನ್ನು ವಂದನಾರ್ಪಣೆ ಶ್ರೀ ಮುತ್ತಪ್ಪ ಹಡಪದ್ ಅವರು ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಹಠಯೋಗಿ ಪತ್ತಿನ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷರು, ಸದಸ್ಯರು ಹಾಗೂ ಸರ್ವ ಸದಸ್ಯರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶೋಭೆ ತಂದುಕೊಟ್ಟರು. ವರದಿ H V E T Kanaka T V Gajendragad.
ವೃದ್ಧಿ ಆಗ್ಬೇಕಾದ್ರೆ ನಿಜವಾಗಲೂ ಸಾಲ ಪಡೆದಂಥ ನಮ್ಮ ಸಾಮಾನ್ಯವಾಗಿ ನಮ್ಮ ಒಂದು ನಿರೀಕ್ಷೆಯಂತೆ ಇಲ್ಲಿ ಬಹಳಷ್ಟು ಜನರು ಆ ಹಣದ ಹಣ ಹ್ಯಾಂಗ್ ಪಡೆದಿದಾರ, ಅದನ್ನ ಕಂತುಗಳ ಮುಖಾಂತರ ಮರಳಿ ತುಂಬುತ್ತಾರ ಅನ್ನುವಂಥ ಮಾತನ್ನ ಹೇಳುತ್ತಾ, ಇಲ್ಲಿ ಈ ಸಂಘ ಬೆಳಿಬೇಕಾದ್ರೆ ನಿಜವಾಗಲೂ ಜನರ ಸಹಕಾರ, ಇದು ಪ್ರಜಾ ಸರ್ಕಾರ ಯಾವ ರೀತಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಐತಲ್ಲ, ಇದು ಒಂದು ಸಹಕಾರ. ನಿನಗಾಗಿ ನಾನು, ನನಗಾಗಿ ನೀನು ಅನ್ನುವಂಥ ಒಂದು ಅರ್ಥ ಗರ್ಭಿತ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು. ಏನಪ್ಪಾ, ಗ್ರಾಮಕ್ಕೊಂದು ಗ್ರಾ.
ಅಂತ ನಿಷ್ಠಾವಂತ ವ್ಯಕ್ತಿ ನನ್ನ ಜೀವನದೊಳಗ ನೋಡಿಲ್ಲ. ಇದು ಸತ್ಯವಾದ ಸಂಗತಿ. ನೋಡ್ರಿ, ಹಿರಪ್ಪಜ್ಜ ಒಂದು ಮಾತು ಹೇಳ್ತಾನ, ಈ ಪ್ರಪಂಚಕ್ಕೊಂದು ಸಂದೇಶವನ್ನ ಕೊಡ್ತಾನ. ಏನು ಅಂತಂದ್ರ, ಯಾವುದು ಅಲ್ಲ ಅದು ಹೌದು, ಯಾವುದು ಹೌದು ಅದು ಅಲ್ಲ. ಈ ಪ್ರಪಂಚದ ವೈಶಿಷ್ಟ್ಯ ಏನು ಅಂತಂದ್ರ, ಅಲ್ಲಾದದ್ದು ನಮಗೆ ಹೌದಾಗಿ ಕಾಣ್ತತೆ, ಹೌದಾದದ್ದು ನಮಗ ಅಲ್ಲಾಗಿ ಕಾಣ್ತತೆ. ಅಷ್ಟೇ ಅಲ್ಲ, ಕಾಣುವುದನ್ನ ಇಲ್ಲ. ಈ ಪ್ರಪಂಚದ ವೈ.